ಎಲ್ಲರಿಗೂ ನಿಮ್ಮ ಪ್ರೀತಿಯ ಉದಯ್ ಕುಮಾರ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಕಳೆದ ಮೂರು ನಾಲ್ಕು ದಿನಗಳಿಂದ ರಾಜ್ಯಾದ್ಯಂತ ತುಂಬ ಜನ ಫೋನ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ವಿಶ್ ಮಾಡ್ತಾ ಇದ್ರಿ. ಏನು, ರಾಜ್ಯ ಒಕ್ಕಲಿಗರ ಸಂಘದ ದುರಾಡಳಿತದ ವಿರುದ್ಧ ಕಾನೂನಾತ್ಮಕ ಹೋರಾಟವನ್ನ ಪ್ರಾರಂಭ ಮಾಡಿ ಸಹಕಾರ ಇಲಾಖೆಯನ್ನ ಸಹಕಾರ ಇಲಾಖೆ ಆ, ಇಂದ ಕಾನೂನಾತ್ಮಕವಾಗಿ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನೋಟಿಸ್ ಕೊಟ್ಟಿದ್ವಿ. ಏನು, ಕಳೆದ ಆ, ನಾಲ್ಕು ವರ್ಷಗಳಿಂದ ರಾಜ್ಯ ಒಕ್ಕಲಿಗರ ಸಂಘದ ಸರ್ವ ಸದಸ್ಯರ ಸಭೆಯನ್ನ ಮಾಡ್ದೇನೆ ರಾಜ್ಯ ಒಕ್ಕಲಿಗರಿಗೆ, ಒಕ್ಕಲಿಗರ ಸಂಘಕ್ಕೆ ರಾಜ್ಯ ಒಕ್ಕಲಿಗರ ಸಂಘದವರು ಮೋಸ ಮಾಡ್ಕೊಂಡು ಬರ್ತಾ ಇದ್ರು. ಕಳೆದ ಏನು ಪ್ರತಿ ವರ್ಷ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ನೂರಾರು ಕೋಟಿ ವಹಿವಾಟು ಟ್ರಾನ್ಸಾಕ್ಷನ್ ನಡೀತದೆ. ಈ ನೂರಾರು ಕೋಟಿ ಟ್ರಾನ್ಸಾಕ್ಷನ್ ಇರುವಂತಹ ಸಂಘವನ್ನು ಮುನ್ನಡೆಸ್ತಿರ್ತಕ್ಕಂಥವ್ರು ಕಳೆದ ನಾಲ್ಕು ವರ್ಷಗಳಿಂದ ಯಾವುದೇ ಆಡಿಟ್ ಮಾಡಿಸ್ತಾನೆ, ಯಾವುದೇ ಸರ್ವ ಸದಸ್ಯರ ಸಭೆ ಮಾಡ್ತಾನೆ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಮತ್ತೆ ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇರೋದ್ ಮಾಡ್ತಾ ಇದ್ರು. ಈ ಅನ್ಯಾಯವನ್ನ ಸಹಿಸಿಕೊಳ್ಳದೆ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಿದ್ವಿ. ಆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ ಪರಿಣಾಮವಾಗಿ ಸಹಕಾರ ಇಲಾಖೆಯಿಂದ ಒಕ್ಕಲಿಗರ ಸಂಘಕ್ಕೆ ನೋಟಿಸ್ ಕೊಟ್ಟ ಪರಿಣಾಮ ಎಲ್ಲಿ ನಮ್ಮ ಬುಡಕ್ ಬಂತದೋ ಅಥವಾ ನಮ್ಮ ಕುತ್ತಿಗೆಗೆ ಬರುತ್ತೋ ಅಂತ ಹೇ- ಆ, ಬಂತಲ್ಲ ಅಂತ ಹೇಳಿ ಈಗ ಆಡಳಿತ ಮಂಡಳಿಯನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಇರಲಿ, ಈಗ ಮೊದಲನೇ ಹಂತವಾಗಿ ಯಶಸ್ಸು ಸಿಕ್ಕಿದೆ. ರಾಜ್ಯ ಒಕ್ಕಲಿಗರ ಸಂಘದವ್ರಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಏನು, ಒಕ್ಕಲಿಗ ಸಮುದಾಯದ ಪರವಾಗಿ ಅಭಿಮಾನ ಇರತಕ್ಕಂತಹ ಎಲ್ಲರ ಪರವಾಗಿ ಈ ಮೂಲಕ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಏನು ಹೊಸ ಆಡಳಿತ ಮಂಡಳಿಯನ್ನ ಮಾಡಿಕೊಂಡು ಇನ್ನೊಂಥರ ಬೇರೆ ಹೊಸ ನಾಟಕವನ್ನ ಪ್ರಾರಂಭ ಮಾಡಿ ಇನ್ನು ಮುಂದೆಯೂ ಒಕ್ಕಲಿಗ ಸಮುದಾಯವನ್ನ ಒಕ್ಕಲಿಗರ ಸಂಘಕ್ಕೆ ಯಾಮಾರಿಸ್ಬೋದು ಅಂತ ನೀವು ಅನ್ಕೊಂಡಿದ್ರೆ ಅದು ಅಸಾಧ್ಯ. ಒಕ್ಕಲಿಗರು ಜಾಗೃತರಾಗಿದ್ದಾರೆ. ಕಾನೂನಾತ್ಮಕವಾಗಿ ಒಕ್ಕಲಿಗರ ಸಂಘದ ಸರ್ವ ಸದಸ್ಯರ ಸಭೆಯನ್ನ ಮಾಡಿಸೇ ಮಾಡಿಸ್ತೀವಿ ಮಾಡಿಸ್ತೀವಿ. ನೀವೇನಾದರೂ ಮಾಡ್ದನೆ ಹೋದ್ರೆ ಪ್ರತಿ ಕ್ಷಣ ಒಕ್ಕಲಿಗ ಸಮುದಾಯಕ್ಕೆ ನೀವು ಮಾಡಿರುವ ಅನ್ಯಾಯಕ್ಕೆ ಪಶ್ಚಾತ್ತಾಪ ಪಡೋ ದಿನ ದೂರ ಇಲ್ಲ. ದಯಮಾಡಿ ಅಂತ ಒಂದು ಕೆಲಸಕ್ಕೆ ಕೈ ಹಾಕ್ತಾನೆ ನೀವು ಕಳೆದ ನಾಲ್ಕು ವರ್ಷಗಳಿಂದ ಯಾವ ರೀತಿ ಯಾಮಾರ್ಸ್ಕೊ ಬಂದಿದ್ರು, ಆ ಯಾಮಾರ್ಸೋದನ್ನ ಬಿಟ್ಟು ಈ ಆಡಳಿತ ಮಂಡಳಿಯನ್ನ ಚೇಂಜ್ ಮಾಡಿಕೊಂಡು ಮತ್ತೆ ಯಾಮಾರ್ಸಕ್ ಹೋಗ್ತಾ ಇದ್ದೀರಲ್ಲ, ಆ ಯಾಮಾರ್ಸಕ್ ಹೋಗೋದನ್ನ ಬಿಟ್ಟು ಒಕ್ಕಲಿಗರ ಸಂಘದ ಸರ್ವ ಸದಸ್ಯರ ಸಭೆಯನ್ನ ಮಾಡಿ ಒಕ್ಕಲಿಗ ಸಮುದಾಯ ಸಂಘವನ್ನ ಉಳಿಸಿ.